ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ರಜನಿ. ಈ ದಿನ ಅರ್ಲಿ ಮಾರ್ನಿಂಗ್ ಥಿಯೇಟರ್ಸ್ ರೌಂಡ್ ಹೊಡಿತಾ ಇದೆ. ಸೊ ನಿಮಗೆಲ್ಲ ಕಟೌಟ್ಸ್ ಎಲ್ಲ ಹೇಗಿದೆ ತೋರ್ಸೋಣ ಅಂತ. ಸೊ ನೆಕ್ಸ್ಟ್ ವಿಡಿಯೋಲಿ ಅದನ್ನು ತೋರಿಸ್ತೀನಿ. ಅದ್ರ ಮಧ್ಯೆ ಆಡಿಯನ್ಸ್ ಕೂಡ ಸಿಕ್ಕಿದ್ರು. ಸೊ KGF ಬಗ್ಗೆ ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, KGF ನಾಳೆ ರಿಲೀಸ್ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಏನು ಹೇಳ್ತಾರೆ, ಬನ್ನಿ ನೋಡೋಣ. ಹಾಂ, ಹೇಳಿ.
KGF is a pride of Karnataka films. ಅಂದರೆ Past 3 ಇಯರ್ಸಿಂದ ಕಷ್ಟಪಟ್ಟು ಈ ಥರ ಫಿಲಮ್ ಮಾಡಿದ್ದಾರೆ.
Kannada please.
And it is about Kolar gold field. ಆ ಟೈಮಲ್ಲಿ one of biggest gold reservoir. ಖಂಡಿತ ಎಷ್ಟು ಮಾಡ್ತಾರೆ ಅಂದರೆ ಎಲ್ಲರೂ ಖಂಡಿತ ವಾಚೇ ಮಾಡ್ತಾರೆ, because high budget ಕನ್ನಡದ film is very interesting to watch.
ಹ್ಞೂ ಹ್ಞೂ
In fact ಎಲ್ಲ ಅಡ್ವಾನ್ಸ್ ಬುಕಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೌಸ್ಫುಲ್ ಆಗಿದೆ. ಎಲ್ಲ ಟಿವಿ ಎಲ್ಲ ಸಿಂಗಲ್ ಸ್ಕ್ರೀನ್ ಫಿಲಮ್ಗಳು.
ಹ್ಞೂ
PVR ಮತ್ತು ಐನಾಕ್ಸ್ ಇನ್ನೂ ಬಿಡಬೇಕು, ಅದಕ್ಕೆ ಕಾಯ್ತಾ ಇದ್ದೀವಿ.
ಓಕೆ, ನಿಮಗೆ ಟಿಕೆಟ್ ಸಿಕ್ತಾ?
ಇನ್ನೂ ಇಲ್ಲ.
ಪಿಕ್ಚರ್ ನೋಡಬೇಕು ಅಂದ್ಕೊಂಡಿದ್ದೀರಾ?
ಯಾ, ಅದು ಫಸ್ಟ್ ಡೇನೆ.
ಓಕೆ, ಯಶ್ ಫ್ಯಾನ್ಸಾ?
ಯಶ್ ಅಂತಲ್ಲ, ಬಟ್ KGF ಎಲ್ಲ ನೋಡ್ಬೇಕಂತ.
okay ಓಕೆ ಓಕೆ.
ಖಂಡಿತ ಯಶ್ ಫ್ಯಾನ್ಸೇ.
ನಿಮಗೆ?
KGF ತುಂಬ ಕಡೆ ಅದು ಜಾಸ್ತಿ ಸದ್ದು ಮಾಡ್ತಿದೆ.
ಹಾಂ
KGF ಅಂದರೆ ಎಲ್ಲ ತುಂಬ ಕಡೆ ಟ್ರೈಲರ್ ಎಲ್ಲ ನೋಡ್ತಿದ್ದಾರೆ, ಫಾರಿನರ್ಸ್ ತುಂಬ ಜನ ನೋಡ್ತಿದ್ದಾರೆ.
ಹಾಂ ಹಾಂ
KGF 5 ಭಾಷೆಯಲ್ಲಿ ರಿಲೀಸ್ ಆಯ್ತಿದೆ, ಅದ್ರಲ್ಲಿ ಬೇರೆ.
ಹಾಂ
KGF fans ಹಂಗೆ ದಿನಕ್ಕೆ ದಿನಕ್ಕೆ ಜಾಸ್ತಿ ಆಯ್ತಿದ್ದಾರೆ.
ಹಾಂ
ಯಶ್ ಫ್ಯಾನ್ಸ್ ಅಷ್ಟೇ. ನಾನೀಗ ಮೊದಲು ನಾನು ಅಷ್ಟೊಂದು ನೋಡ್ತಿರಲಿಲ್ಲ, ಈಗ KGF release ಆಗಿದ್ರಿಂದ ಎಷ್ಟು ನೋಡೋಣ ಅನಿಸ್ತೈತೆ.
ಹಾಂ.
ನಾನು ಟಿಕೆಟ್ ಬಂದ ತಕ್ಷಣ ಫಸ್ಟ್ ಡೇನೇ ನೋಡೋಣ ಅನಿಸ್ತೈತೆ ನನಗೆ.
ಓಕೆ, ಯಾವಾಗ ಹೋಗ್ಬೇಕು ಅಂದ್ಕೊಂಡಿದ್ದೀರಾ?
ಇನ್ನೇನು ಫಸ್ಟ್ ಡೇನೇ ಹೋಗ್ಬೇಕು ಅನ್ಕೊಂಡಿದ್ದೀನಿ ನಾನು.
ಟಿಕೆಟ್ ಸಿಕ್ತಾ ನಿಮಗೆ?
ಇಲ್ಲ, ಟಿಕೆಟ್ ಸಿಕ್ಕಿಲ್ಲ, ಟಿಕೆಟ್ ತಗೋಬೇಕು.
Okay, thank you.
ಸರಿ.
ಹಾಂ,
All the best for KGF. All the best for KGF.
Okay, ನಾಳೆ ಪಿಕ್ಚರ್ ನೋಡೋಕೆ ಹೋಗ್ತಾ ಇದ್ದೀರಾ?
ಹಾ, ಹೋಗ್ಲೇಬೇಕು, ಬಿಟ್ಬಿಡ್ತೀವಾ?
ಓಕೆ, ಟಿಕೆಟ್ ಸಿಕ್ತಾ?
ಇನ್ನ ಇಲ್ಲ, ಬ್ಲ್ಯಾಕ್ ಕಲರ್ ಹೋಗ್ತೀವಿ, ಬ್ಲ್ಯಾಕ್ ಕಲರ್ ತಗೊಂಡ್ ಹೋಗ್ತೀವಿ.
ಏನು? Okay, thank you.
All the best KGF.
Picture ನೋಡಕ್ಕೆ ಹೋಗ್ತಾ ಇದ್ದೀರಾ? Thank you. KGF release ಆಗ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾನೇ
ತುಂಬ ಖುಷಿನೇ ಆಗ್ತಿದೆ ನಮಗೆಲ್ಲ.
ಓಕೆ, ಸೊ ನಾಳೆ ಪಿಕ್ಚರ್ ನೋಡ್ತಾ ಇದ್ದೀರಾ?
100% ನೋಡ್ತೀವಿ.
ಓಕೆ, ಟಿಕೆಟ್ ಸಿಕ್ತಾ?
ಇಲ್ಲ, ಊರಲ್ಲೆಲ್ಲ ಸಿಕ್ಕಿದೆ ನಮಗೆ, ಇಲ್ಲಿ ಸಿಕ್ಕಿಲ್ಲ ನಮಗೆ.
ಓಕೆ, ಯಾವ ಊರು ನಿಮ್ಮದು?
ಗೌರಿಬಿದನೂರು.
ಗೌರಿಬಿದನೂರು.
ಗೌರಿಬಿದನೂರು. ಓಕೆ, ನೀವು ನಾಳೆ ನೋಡ್ತಾ ಇದ್ದೀರಾ?
ಪಕ್ಕ ನೋಡೇ ನೋಡ್ತೀವಿ, ಕಾಯ್ತಾ ಇದ್ದೀವಿ ಫಿಲಮ್ ನೋಡೋಕ್ಕೆ ನಾವು.
ಓಕೆ, ಯಶ್ ಕಂಡ್ರೆ ಏನು ಇಷ್ಟ ನಿಮಗೆ?
ಆಲ್ಮೋಸ್ಟ್ ಎಲ್ಲ ಇಷ್ಟ ಯಶ್ ಕಡೆಯಿಂದ. ಅವರು ಏನೇ ಆಗಲಿ ಎಲ್ಲ ಇಷ್ಟ.
ಅವ್ರ ಆ್ಯಕ್ಟಿಂಗ್ ಎಲ್ಲ ಇಷ್ಟನೇ ನಮ್ಗೆ.
ಅಟಿಟ್ಯೂಡು, ಅವ್ರ ಆ್ಯಕ್ಟಿಂಗು,
ಹಾಂ ಹಾಂ
ಏನು ಇಷ್ಟ ಅಂತ ಕಮ್ಮಿ ಏನಿಲ್ಲ, ಎಲ್ಲ ಇಷ್ಟ ನಮ್ಗೆ ಅವ್ರ ಕಡೆಯಿಂದ.
ಹಾಂ. ಏನು ಹೇಳ್ತೀರಾ ಯಶ್ಗೆ? ನಾಳೆ ರಿಲೀಸ್ ಆಗ್ತಾ ಇದೆಯಲ್ಲ?
ಹೇಳಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ಬೇಕು.
ಕಂಗ್ರಾಟ್ಸ್.
ಕಂಗ್ರ್ಯಾಚುಲೇಷನ್. Thank. ಹೇಳಿ ಸರ್, KGF.
KGF ಹೇಳ್ಬೇಕಂದ್ರೆ ಯಶ್ ಅವರು ಭಾಳ ಗ್ರೇಟು. 2 ವರ್ಷ ಅವರು ಈ ಸಿನಿಮಾ ಮಾಡಿ ಅಂದರೆ ಬಾಹುಬಲಿಗಿಂತ ಗ್ರೇಟ್ ಅವರು. ಬಾಹುಬಲಿ ಸಿನಿಮಾ ಅಂತ ನಾವು ಹೇಳ್ಬೋದು. ಬಾಹುಬಲಿ 3 ವರ್ಷ ಆಯಿತು, ಅದೇ 2 ವರ್ಷ ಇವರು ಮಾಡಿದ್ದಾರೆ KGF cinema. ನಿಜವಾಗ್ಲೂ ಭಾಳ ಗ್ರೇಟು ಯಶ್ ಅವರು. ಈ ಹಿಂದಿ, ತಮಿಳು, ತೆಲುಗು ಎಲ್ಲ ಫುಲ್ಲು. ಮೊನ್ನೆ ಪೇಪರ್ ನೋಡ್ತಾಯಿದ್ದೆ, ಯಶ್ ವಿಶಾಲ್ ಅವರು ಆ ಸಿನಿಮಾ ಪಡೆದು ತಗೊಂಡಿರೋಂತೆ ವಿಶಾಲ್ ಅವರು ತಮಿಳಲ್ಲಿ. ನಿಜವೂ ಗ್ರೇಟ್ ಅವರು. ನಿಜವಾಗ್ಲೂ ಈ KGF cinema ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನಂಬರ್ 1 ಸಿನಿಮಾ ಆಗುತ್ತೆ ಅನ್ನೊಂದು.
ಓಕೆ, ನಾಳೆ ಪಿಕ್ಚರ್ ನೋಡ್ತಾ ಇದ್ದೀರಾ?
ಹೌದು ಮೇಡಮ್, ಹೇಳ್ತೀನಿ.
ಟಿಕೆಟ್ ಸಿಗ್ತಾ?
ಹೌದು madam.
Okay, thank you.
Okay, welcome. ಅವ್ರಿಗೂ ಯಶ್ ಪ್ರಶಾಂತ್ ನೀಲ್, ಮೇನ್ ಪ್ರಶಾಂತ್ ನೀಲ್ ಅವರಿಗೆ ಮತ್ತು ಯಶ್ ಅವ್ರಿಗೆ all the best madam.
Okay friends, ಇದಾಗಿದ್ದು ಪಬ್ಲಿಕ್ ರಿಯಾಕ್ಷನ್. ನಾಳೆ ಬೆಳಗ್ಗೆ ಯಾವಾಗಾಗುತ್ತೋ, KGF ಯಾವಾಗ ನೋಡ್ತೀವೋ ಅಂತ ಕಾತುರದಿಂದ ಕಾಯ್ತಾ ಕೂತಿದ್ದಾರೆ. ತುಂಬಾ ಜನಕ್ಕೆ ಟಿಕೆಟ್ ಸಿಕ್ಕಿಲ್ಲ, ಆದ್ರೆ ನಾಳೆ ನಮಗೆ ಟಿಕೆಟ್ ಸಿಕ್ಕುತ್ತೆ, ನಾಳೆ ಪಿಕ್ಚರ್ ನೋಡೇ ನೋಡ್ತೀವಿ ಅನ್ನೋ ಒಂದು ವಿಶ್ವಾಸ ಕೂಡ ಇಟ್ಕೊಂಡಿದ್ದಾರೆ. ಅಂದ ಹಾಗೆ ನಿಮ್ಗೆಲ್ಲ ಟಿಕೆಟ್ ಸಿಕ್ತಾ? ಯಾವ ಥಿಯೇಟರ್ ಅಲ್ಲಿ ಎಷ್ಟು ಗಂಟೆ ಶೋ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಾ? ಮಸ್ತ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನೋ ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ಸ್ ಆಗಿದ್ರೆ ಮಸ್ತ್ ಮಾಡ್ತಾ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲಾ ಕಡೆ ಶೇರ್ ಮಾಡಿ. Thank you.